ಬತ್ತಿ ಕೆಳ ಒಂಚೂರು.
ಹಾಂ ಹಾಂ ಬ್ರೋ, ಚಿಕನ್ ಎಷ್ಟು ಹೇಳ್ಬಿಡಿ. ಅಲ್ಲೇ ಸಮಾಚಾರ ಒಂದು ನನ್ನ vlog. ಆಯನು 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 ಆಯನು.
Hi.
Hi, how are you?
Pepper.
ಮಾಮೂಲಿ ಬ್ಲ್ಯಾಕ್ ಪೆಪ್ಪರು.
ಖಾರದ ಪೆಪ್ಪರ್.
ಇದು.
ಕಾಳು ಇಲ್ಲ ಪೌಡ್ರು?
ಪೌಡ್ರು. ಮತ್ತೀಗ ಗೈಸ್, ಇವಾಗ ಚಿಕನ್ ಹಾಕ್ತಾಯಿದ್ದೀವಿ. ಎಲ್ಲ ಡ್ಯಾನ್ಸ್ ಆಡ್ತವ್ರು, ತೋರಿಸ್ಕೊಡ್ತೀನಿ.
ಎಲ್ಲಾರು ನಮ್ಮೋರೇ ಅನ್ನೋದು ನಮ್ಮೂರೇ, ಕರುಣೇನ ತೋರೋದೇ ಕರುನಾಡು ಅಂತಾರೆ.
Guys, happy new year for you. ಮತ್ತು ನಿನ್ನೆ ಮಾಡಿರೋ ವಿಡಿಯೋನ ಇವತ್ತು. ಹಾಂ, ಯಾರು ಯಾರು ಬಿಡಲಿಲ್ಲ. ಯಾರೋ ಬಿಟ್ಟ. ಬಂತಾ ಬಂತಾ? ಯಾರು? ಹಾಂ, ನೀರು ಐತೈತೆ.
Flashback.
ವಯಸ್ಸು ಭಯ್ಯ, ಏನು ಚಿಕನ್ ಅದು ಬ್ರೋ? ಬ್ರೋ, ಚಿಕನ್ ಹೆಸರು ಹೇಳ್ಬಿಡಿ. ವಾವ್, ಚಿಕನ್ ಹೆಸರು?
ಚಿಕನ್ ಚಿಕನ್.
ಅಂದರೆ ಯಾವ ರೆಸಿಪಿ ಮಾಡ್ತಿರೋದು?
Pepper chicken.
Pepper chicken, ಆ ಥರ ಪೆಪ್ಪರ್ ಚಿಕನ್ ಇವಾಗ. ಅಲ್ಲೇ ಸಮಾಚಾರ.
ನಿಂಗವ್ವ ನಿಂಗವ್ವ, ನಿಂಗೊಂದು ವಿಷಯ ಗೊತ್ತಾ?
ಒಂದು ನನ್ನ vlog ಆಯನು ಆಯನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆಯನು ಆಯನು.
Hi.
Hi, how are you?
ಇದು.
How are you?
ಅವರ್ ಇರು.
ಹಾಂ, ಆಮೇಲೆ ಕೇಳು ಅಭಿಮಾನಿಗಳನ್ನ, ಊಟ ಆಯ್ತಾ, ನಾಷ್ಟ ಆಯ್ತು?
ಊಟ ಆಯ್ತೇನಪ್ಪ, ನಾಷ್ಟ ಆಯ್ತೇನ್ರಪ್ಪ?
ಹಾಂ, ನನ್ನ ವ್ಲಾಗ್ಗೆ ಹೇಳ್ಬೇಕು.
ಹಾಂ. ನನ್ನ ಇವನ್ ಲಾಗ್ಗೆ.
ಇವನ್ ವ್ಲಾಗ್ಗೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಲ್ಲರೂ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸರಿ ಕಣಪ್ಪ, ಆಯಿತು. ಗೈಸ್, ಇವಾಗ ಚಿಕನ್ ಹಾಕ್ತಾಯಿದ್ದೀವಿ. ಚಿಕನ್ ತಿಂದವನೇ ಬದುಕಿದ್ರೆ ನಾನು ತಿಂತೀನಿ.
ತಿಂದ ನಾಳೆ ಬದುಕಿದ್ರೆ ಹೊಸ ವರ್ಷ.
ಹೊಸ ವರ್ಷಕ್ಕೆ ಮಾಡೋಣ, ಇಲ್ಲಾಂದ್ರೆ ಇಲ್ಲಾಂದ್ರೆ ದೇವರಾಣೆಗೂ ಮಾಡೋಕ್ಕಾಗೋದಿಲ್ಲ ಬಿಡು.
ಕೊನೆ ವರ್ಷ. ಕೊನೆ ವರ್ಷ ಮಾಡ್ಕೊಳ್ಳಿ ಒಂದು. ತಿಂದವನು
Guys, ಈಗ ಬದುಕಿದ್ರೆ ಹೊಸ ವರ್ಷ ಮಾಡೋಣ.
ಹೊಸ ವರ್ಷ ಮಾಡೋಣ. ಸತ್ತೋದ್ರೆ ಕೊನೆ ವರ್ಷ.
ಸತ್ತೋದ್ರೆ ಅದೇ.
ಮನೆ ವರ್ಷ ಮಾಡಿ ಇದೇ ಪರ್ಸಲ ಮೇಲೆ ಮನಿ ಕೊಡುವ.
ಹೋಗುವಾಗ ಅರ್ಶಿನ ಇದೆ ಕೊಡು.
ಗೈಸ್ ಗೈಸ್ ಬನ್ನಿ, ಗೈಸ್ ಬನ್ನಿ, ಅರ್ಶಿನ ಅರ್ಶಿನ ಇಸ್ಕೊಬರುವ.
ಕೊಡವಿಲ್ಲ ಇದು. ಬಟ್ಟೆ ಇಲ್ಲ, ಬಟ್ಟೆ.
ಅಕ್ಕ ಅಕ್ಕ, ಅರ್ಶಿನ ಉಪ್ಪು. ಗೈಸ್ ಇಸ್ಕೊಂಡೆ, ಇವಾಗ ಹೋಗುವ ಬರ್ರಿ, ಬೇಗ ಬೇಗ ಹೋಗ್ಬೇಕು. ತಗೊಳ್ರಿ ಬೇಗ.
ಬೇಕೆ?
ಬಿಡ್ಸು.
ಇಲ್ಲಿ ಬಟ್ಟೆ ಕೊಟ್ಮೇಲೆ ಎಲ್ಲ ಕುದ್ಲಕ್ಕಿ ಸರ.
ಗೊತ್ತಿಲ್ಲ ಅದೆಲ್ಲ ಕುನು.
ನನ್ನ ಮಗನೇ, ಅಲ್ಲಿ ಒಳಗ ಮನೆ ಒಳಗೆ ಏನೋ ಬಿಸಾಕ್ಬಿಟ್ಟು ಬಂದೆ ನೋಡು.
ನೋಡ್ತೀನಿ ಇರು.
ಅರ್ಶಿನ ತಾನೇ ಇದು?
ಹಾಂ, ಅರ್ಶಿನ ಕರೆಕ್ಟಾಗಿ ನೋಡು ಒಂದ್ಸಲಿ.
ಪ್ಯಾಕೆಟ್ ಎತ್ಕೊಂಡಿದ್ಯಲ್ಲ
ಏನ?
ಧನಿಯಾ ಪೌಡ್ರು.
ಗೈಸ್, ಧನಿಯಾ ಪುಡಿ ಪೌಡ್ರ್ ಎತ್ಕೊಂಡ್ಬಿಟ್ಟಿದ್ದೀನಂತೆ, ತಗೋ.
ಹಲೋ,
ಅವನು ಕೊಡ್ಲ ನನಗಲ್ಲ.
ಇಲ್ಲೇ ಮನೆ ಹತ್ರ.
ಗೈಸ್, ಮಿಸ್ ಆಗಿ ಧನಿಯಾ ಪೌಡ್ರ್ ಎತ್ಕೊಬಿಟ್ಟಿದ್ದೀನಿ. ಬರ್ರಿ, ಇವಾಗ ಮತ್ತೆ ಓಡುವ. ಅಕ್ಕ, ಈ ಧನಿಯಾ ಪೌಡ್ರ್ ಎತ್ಕೊಂಡೋಗಿದ್ದೀನಲ್ಲ ಅಕ್ಕ.
ಪೇಪರು.
ಮಾಮೂಲಿ ಬ್ಲ್ಯಾಕ್ ಪೆಪ್ಪರು.
ಖಾರದ ಕಾಳು ಇಲ್ಲ ಪೌಡ್ರು.
ಇದು ಪೌಡ್ರು. ಮತ್ತೀಗ ಚಿಕನ್ ಮಸಾಲ ಇದ್ರೆ ಕೊಡು. ನಾವು vlog ಮಾಡ್ತಿದ್ದೀನಿ ಹೊಸದಿಂದ, ಸೀರಿಯಸ್ ಆಗು. ನಂಬೋದೇ ಇಲ್ಲ ಅವನು. ಮತ್ತೆ ಇದು ಕೊಡು, ಚಿಕನ್ ಮಸಾಲ ಕೊಡು. ಭಯ, ಪೆಪ್ಪರ್ ಹಾಕು ಪ್ಲೀಸ್. ಟೇಸ್ಟ್ ನೋಡಿ ಹೇಳ್ತಾರೆ ಯಾರು. ಹೆಂಗದ ಹೇಳ್ಬಾವ ಟೇಸ್ಟು? ಟೇಸ್ಟ್ ಹೇಳ್ಬಿಡು. How is taste bro? ಇನ್ನ ನೋಡ್ಬೇಕಾ? ಅಲ್ಟಿಮೇಟ್ ಇದೆಯಾ? ಗೈಸ್, ತಿಂದಂಶ ಸಾಯ್ದಿದ್ರೆ ಸಾಕು. ಬನ್ನಿ, ಶಿವನ್ ಕರಿವ. ಮಟ್ರೆ ಬಂದ, ಮಟ್ರೆ ಬಂದ.
ಹೊಸ ವರ್ಷ ಅಂತ ಸ್ಟೋರಿ ಹಾಕಿ ಮಲಗ್ತೀನಿ.
ಓಯ್, ಓಯ್, ಓಯ್. ಗೈಸ್ ನೋಡಿ, ಯಾರ ಅವನು? ಅವ್ವಾ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡಂ.
ಅಪ್ಪ, ಓಯ್ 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 ಓಯ್, ಅನೇ ಸುಮ್ಮನೆ.
A few moments later.
ಅಲ್ಲೋಡಲ್ಲಿ ಉಬ್ಬು ಕೆರ್ಸಿರೋ ತರ ಕಾಣಿಸ್ತಾನೆ ಅಲ್ಲಿ ದೂರದಿಂದ.
ಇಲ್ಲ, ನಿನ್ ನಮ್ಮ ಸಸಿ ಮಾಮ ಇದ್ದಾನ.
A few moments later.
ಹಾ ಹಾ, ಓ ಬರ್ಲಿ.
A few moments later.
ಬನ್ನಿ, ಪಾರ್ಟಿ ಎಲ್ಲ ಡ್ಯಾನ್ಸ್ ಆಡ್ತವ್ರು, ತೋರಿಸ್ಕೊಡ್ತೀನಿ. ಯಾಕಪ್ಪ? ಓ, ನಮ್ಮ ಬಾವ ಅವ್ರ ಕಣ್ರಿ, ನಮ್ಮ ಬಾವ ಅವ್ರ ಕಣ್ರಿ. ಓಯ್ ಬಾಬಾ, ಇಲ್ಲಿ ನೋಡಯ್ಯ. ಓಯ್ ಬಾಬಾ, ಹಾಯ್. ನಮ್ಮ ಬಾವ. ಓ ಏಯ್ ಇಲ್ಲ ಗೈಸ್, ಗೇಟ್ಸ್ ಎತ್ತಾರ, ಅದಕ್ಕೆ ಹೋಗಿಲ್ಲ. ಗೈಸ್, ಇರಿಟೇಟ್ ಮಾಡೋಣ. ಹೊಡೆಯಕ್ಕೆ ಮತ್ತೆ. ಏಯ್, ಅಲ್ಲಿ ಸರಿ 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 ಸರಿ. ಒಳ್ಳೆ ಒಡೆ. ಗೈಸ್, ನನ್ನ ಮಕ್ಕಳು ಫುಲ್ಲು ನ್ಯೂ ಇಯರ್ಗೆ ಎಲ್ಲ ಇದಾಗ್ಬಿಟ್ಟವ್ರೆ.
One day later.
ಏನು? Anyways, good morning. ಎಲ್ಲರಿಗೂ ಹ್ಯಾಪಿ ನ್ಯೂ ಇಯರ್. ಭಯ, ಹ್ಯಾಪಿ ನ್ಯೂ ಇಯರ್ ಕಣ್ರಿ.